ನೋಡ್ರಿ, ಬೋಲೋ ಭಾರತ್ ಮಾತಾ ಕಿ. ಶಾಂತ ರೀತಿಯಿಂದ ಕೊಡ್ರಿ. ಎಸ್ ಪಿ ಅವರ, ಅವ ನೀವಿದ್ದಾಗ, ಡಿವೈಎಸ್ ಪಿ ಇದ್ದಾಗ ಅವ ಯಾರನ್ನು ಕೇಳಿ ಮಾಡಿದವ? No, no, no. How can you do it? I can't understand. ನಾನು ನಾಳೆ ಬಂದು ಹಳ್ಳಿಕೊ ಎಲ್ಲರೂ ಎಸ್ ಪಿ ಆಫೀಸ್ ಮುಂದೆ ಹಳ್ಳಿ ಕೊಟ್ಟು ನೋಡ್ರಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.